ಮೌನಿ ಅಮಾವಾಸ್ಯೆ ಇದು ಅತ್ಯಂತ ಪವಿತ್ರವಾಗಿರುವಂತಹ ಅಮಾವಾಸ್ಯೆ. ಈ ಬಾರಿ ಅಮಾವಾಸ್ಯೆ ಕುಂಭಮೇಳದಲ್ಲಿ ಕೋಟ್ಯಾಂತರ ಜನ ಸ್ನಾನ ಮಾಡಿ ಪುಣ್ಯವನ್ನು ಪಡೆದುಕೊಳ್ಳುತ್ತಿದ್ದಾರೆ. ದೂರದ ಕುಂಭಮೇಳಕ್ಕೆ ಹೋಗಲು ಸಾಧ್ಯವಾಗದಂತಹ ಭಕ್ತರಿಗೆ ಇದೀಗ ಮೈಸೂರಿನ ಈ ದೇವಸ್ಥಾನದಲ್ಲಿ ಮೌನಿ ಅಮಾವಾಸ್ಯೆ ವಿಶೇಷ ಅವಭೃತ ತೀರ್ಥಸ್ನಾನ ನಡೆಯುತ್ತಿದೆ. ಈ ತೀರ್ಥಸ್ನಾನದಲ್ಲಿ ಪಾಲ್ಗೊಳ್ಳೋದ್ರಿಂದ ಜನ್ಮ ಜನ್ಮಾಂತರದಿಂದ ಬಂದಿರುವ ಪಿತೃದೋಷ, ಅನೇಕ ಪಾಪಕರ್ಮಗಳು ನಿವಾರಣೆಯಾಗುತ್ತದೆ. ಗರುಡ ಪುರಾಣದಲ್ಲಿ ಸಾಲಿಗ್ರಾಮ ಸ್ನಾನಕ್ಕೆ ಬಹಳ ಮಹತ್ವವಿದೆ. ಹೌದು, ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಕಲ್ಯಾಣಗಿರಿ ನಗರದಲ್ಲಿರುವ ಕಲ್ಯಾಣ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಪ್ರತಿ ಶನಿವಾರ, ಭಾನುವಾರ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆಗಳಲ್ಲಿ ಕುಬೇರ ವಿಗ್ರಹ ಸಮೇತ ಅವಭೃತ ಸಾಲಿಗ್ರಾಮ ತೀರ್ಥಸ್ನಾನ ನಡೆಯುತ್ತದೆ. ಮದುವೆ ವಿಳಂಬ, ಸಂತಾನ ಸಮಸ್ಯೆ, ರೋಗ ರುಜಿನ, ದೀರ್ಘಕಾಲದ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರೋರು ಇದೇ ಬರುವ 29ನೇ ತಾರೀಕು ಮೌನಿ ಅಮಾವಾಸ್ಯೆಯ ದಿನ ಈ ತೀರ್ಥಸ್ನಾನಕ್ಕೆ ಭಾಗವಹಿಸೋದ್ರಿಂದ ಇವೆಲ್ಲದಕ್ಕೂ ಪರಿಹಾರ ಸಿಗುತ್ತದೆ. ಅಲ್ಲದೆ ಈ ದೇವಸ್ಥಾನದಲ್ಲಿ ಮತ್ತೊಂದು ವಿಶೇಷ ಏನು ಅಂದರೆ, ಇಲ್ಲಿ ನೆಲೆಸಿರುವ ಮಹಾಲಕ್ಷ್ಮೀ ದೇವಿ ಭಕ್ತರು ಕೇಳುವ ಪ್ರಶ್ನೆಗಳಿಗೆ ಬಲಕ್ಕೆ ಅಥವಾ ಎಡಕ್ಕೆ ತಿರುಗುವ ಮೂಲಕ ಉತ್ತರವನ್ನು ಕೊಡುತ್ತಾಳೆ.